ಎಲ್ರಿಗೂ ನಮಸ್ಕಾರ. ಎಲ್ರಿಗೂ Edu World Kannada YouTube ಚಾನಲ್ಗೆ ಸ್ವಾಗತ. ಸೊ ಈ ಒಂದು ಚಾನಲ್ನ ಪ್ರಾರಂಭಿಸಿರುವಂತಹ ಕಾರಣ ಏನಪ್ಪ ಅಂತಂದರೆ, ಇಲ್ಲಿ ಪ್ರತಿದಿನವೂ ಕೂಡ SLC, PUC ಮತ್ತು ಡಿಗ್ರಿ ವಿದ್ಯಾರ್ಥಿಗಳಿಗೆ ಉಪಯೋಗವಾಗುವಂತಹ ಮಾಹಿತಿ, ಅಂದರೆ ಸ್ಕಾಲರ್ಶಿಪ್ಗಳ ಬಗ್ಗೆ ಆಗಿರ್ಬೋದು ಮತ್ತು ಶೈಕ್ಷಣಿಕದ ವರ್ಷದ ಬಗ್ಗೆ ಏನಾದರೂ ಮಾಹಿತಿ ಇದ್ದರೆ ಈ ಒಂದು ಚಾನಲ್ನಲ್ಲಿ ತಿಳಿಸ್ಕೊಡುವಂಥ ಪ್ರಯತ್ನವನ್ನು ಮಾಡ್ತೀವಿ. ಅಷ್ಟೇ ಅಲ್ಲ, ಇಲ್ಲಿ ಕರ್ನಾಟಕದಿಂದ ಅಥವಾ ಭಾರತ ಸರ್ಕಾರದಿಂದ ಸಿಗುವಂತಹ ಸೌಲಭ್ಯಗಳ ಬಗ್ಗೆ ಅಥವಾ ಯಾವುದಾದ್ರೂ ಪರೀಕ್ಷೆ ಮತ್ತು ಮುಂತಾದವುಗಳ ಬಗ್ಗೆ ನಾವು ಈ ಒಂದು ಚಾನಲಲ್ಲಿ ಪ್ರತಿಯೊಂದು ದಿನವೂ ಕೂಡ ವೀಡಿಯೋನ ಅಪ್ಲೋಡ್ ಮಾಡ್ತಾ ಹೋಗ್ತೀವಿ. ನೀವು ಮಾಡಬೇಕಾಗಿರೋದಷ್ಟೇ, ಪ್ರತಿಯೊಂದು ವೀಡಿಯೋವನ್ನು ಕೂಡ ಕಂಪ್ಲೀಟಾಗಿ ನೋಡಿ. ಅಷ್ಟೇ ಅಲ್ಲ, ವೀಡಿಯೋನ ಶೇರ್ ಮಾಡೋದ್ರ ಮುಖಾಂತರ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ನ ಪ್ರೆಸ್ ಮಾಡೋದ್ರ ಮುಖಾಂತರ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾವು ಮಾಡೋ ಪ್ರತಿಯೊಂದು ವೀಡಿಯೋಸ್ ಕೂಡ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತೆ. ಸೊ ತಡ ಮಾಡೋದಕ್ಕೆ ಬನ್ನಿ ವಿಡಿಯೋ. ಸುಮಾರಷ್ಟು ಜನ ಏನಪ್ಪ ಅಂತಂದರೆ ಗೃಹಲಕ್ಷ್ಮಿ ಒಂದು ಯೋಜನೆ ಬಗ್ಗೆ ಸುಮಾರಷ್ಟು ಕ್ವಶನ್ಸ್ಗಳನ್ನು ಕೇಳ್ತಾ ಇದ್ರಿ. ಅದೇ ರೀತಿ ಏನು ಕೇಳ್ತಾ ಇದ್ರಿಪ್ಪ ಅಂತಂದರೆ, ಈ ಮಂತು ಅಂತಂದರೆ ಜೂನ್ ತಿಂಗಳಲ್ಲಿ ಇನ್ನೂ ನಮಗೆ ಗೃಹಲಕ್ಷ್ಮಿ ಒಂದು ಅಮೌಂಟ್ ಏನಾಗಿದೆ ಅದು ಬಂದು ಅಕೌಂಟ್ಗೆ ಜಮಾ ಆಗಿಲ್ಲ. ಅಷ್ಟೇ ಅಲ್ಲ, ಸುಮಾರು ಜನಕ್ಕೆ ಬಂದಿದೆ, ಇನ್ನು ಕೆಲವೊಂದಿಷ್ಟು ಜನಕ್ಕೆ ಬಂದಿಲ್ಲ ಅಂತ. ಸೊ ನೀವು ನೋಡ್ಬೋದು, 24/5/2025ಕ್ಕೆ ಬಂದಿದೆ, ಅದೇ 2/4/2025ಕ್ಕೆ ಬಂದಿದೆ. ನಾನು ಇಲ್ಲಿ ಒಬ್ಬರು ಒಂದು ಸ್ಟೇಟಸನ್ನು ತೋರಿಸ್ತಾ ಇದ್ದೀನಿ ಅಂತಂದರೆ, DBTಯಲ್ಲಿ ಅವರು ಚೆಕ್ ಮಾಡಿಕೊಂಡಾಗ ಅವರ ಒಂದು ಅಮೌಂಟ್ ಯಾವ ಯಾವಾಗ ಬಂದಿದೆ, ಯಾವ ಯಾವ ತಾರೀಕಿಗೆ ಬಂದಿದೆ, ಯಾವ ದಿನಾಂಕಕ್ಕೆ ಬಂದಿದೆ ಅನ್ನೋದನ್ನು ಕೂಡ ಅವರು ಈ ಒಂದು ವಿಡಿಯೋದಲ್ಲಿ ಇನ್ ಡೀಟೇಲ್ ಆಗಿ ನನಗೆ ಒಂದು ಕ್ಲಿಪ್ಪನ್ನು ಅವರು ಸೆಂಡ್ ಮಾಡಿದರು. ಅಷ್ಟೇ ಅಲ್ಲ, ಮತ್ತು ಜೂನ್ ತಿಂಗಳಿಗೆ ಅವರಿಗೆ ಇನ್ನೂ ಕೂಡ ಅಮೌಂಟ್ ಬಂದಿರಲಿಲ್ಲ. ಸೊ ಇದನ್ನು ಯಾವಾಗ ಅವರು ಸ್ಟೇಟಸ್ ಚೆಕ್ ಮಾಡಿದ್ರಪ್ಪ ಅಂದರೆ ಜೂನ್ 6ಕ್ಕೆ ಚೆಕ್ ಮಾಡಿದರು. ಸೊ ಅದೇ ಅವರಿಗೆ ಜೂನ್ 9ಕ್ಕೆ ಏನಾಗಿದೆಪ್ಪ ಅಂತಂದರೆ ಜೂನ್ ತಿಂಗಳ ಒಂದು ಗೃಹಲಕ್ಷ್ಮಿ ಅಮೌಂಟ್ ಜಮಾ ಆಗಿದೆ. ಅಷ್ಟೇ ಅಲ್ಲ, ಇನ್ನು ಕೆಲವೊಂದಿಷ್ಟು ಜನಕ್ಕೆ ಜೂನ್ 14, ಜೂನ್ 15 ಮತ್ತು ಜೂನ್ 16ಕ್ಕೆ ಅಂತ ಅಂದರೆ ಇವತ್ತಿನವರೆಗೂ ಕೂಡ ಗೃಹಲಕ್ಷ್ಮಿ ಅಮೌಂಟ್ ಏನಾಗಿದೆಪ್ಪ ಅಂತಂದರೆ ಜಮಾ ಆಗಿದೆ. ಇನ್ನೂ ಕೆಲವೊಂದಿಷ್ಟು ಜನಕ್ಕೆ ಅಮೌಂಟ್ ಬಂದಿಲ್ಲ ಅಂತಂದರು. ಸೊ ನೋಡೋದಾದರೆ ಆ್ಯಸ್ ಪರ್ the department ಅವರ ಅಪ್ಡೇಟ್ ಪ್ರಕಾರ ಇವತ್ತಿನ ಮಟ್ಟ ಜೂನ್ ತಿಂಗಳದ ಎಲ್ಲರ ಅಮೌಂಟ್ ಏನಾಗಿದೆ ಅಂತಂದರೆ ಅದನ್ನು ಸೆಟಲ್ ಮಾಡಿದ್ದೀವಿ, ಯಾರ ಅಮೌಂಟ್ ಕೂಡ ಇನ್ನೂ ಬಾಕಿ ಇಲ್ಲ, ಎಲ್ರಿಗೂ ಕೂಡ ನಾವು ಅಕೌಂಟಿಗೆ ಹಾಕಿದ್ದೀವಿ ಅಂತ ಹೇಳಿದ್ದಾರೆ. ಜೂನ್ ತಿಂಗಳದು ಯಾವುದು ಕೂಡ ಗೃಹಲಕ್ಷ್ಮಿ ಅಮೌಂಟ್ ಬಾಕಿ ಇಲ್ಲ ಅಂದಿದ್ದಾರೆ. ಸೊ ಇನ್ನೂ ಯಾರಿಗೆ ನಿಮಗೆ ಗೃಹಲಕ್ಷ್ಮಿ ಯೋಜನೆಗೆ ಅಮೌಂಟ್ ಬಂದಿಲ್ಲ ಅಂತಂದರೆ ನನಗೆ ಈ ಒಂದು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ಅದರ ಬಗ್ಗೆ ನಾವು ಫರ್ದರ್ ವಿಚಾರಣೆನ ಮಾಡೋಣ. ಅಷ್ಟೇ ಅಲ್ಲ, ಇನ್ನೂ ಕೂಡ ಯಾರು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಹಾಕಿಲ್ವೋ ಅವರು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಹಾಕಿ ಮತ್ತು ಸ್ಟೇಟಸನ್ನು ಕೇಳ್ತಾ ಇದ್ರಿ, ಆಮೇಲೆ ಪ್ರೂಫ್ ಸಮೇತ ನಮಗೆ ವೀಡಿಯೋನ ಮಾಡಿ ಹಾಕಿ ಅಂತ ಕೇಳ್ತಾ ಇದ್ರಿ. ಸೊ ನಿಮಗೆ ಈ ಒಂದು ವೀಡಿಯೋದಲ್ಲಿ ನಾನು ಪ್ರೂಫ್ ಸಮೇತ ಒಂದು ನಿಮಗೆ ವೀಡಿಯೋನ ಕೊಡ್ತೀನಿ. ಏನಪ್ಪ ಅಂತಂದರೆ ಜೂನ್ ತಿಂಗಳಲ್ಲಿ ಯಾವ್ಯಾವ ತಾರೀಕಿಗೆ ಅಮೌಂಟ್ ಬಂದಿದೆ ಅನ್ನೋದನ್ನು ಕೇಳಿದ್ರಲ್ಲ, ಸೊ ಅದಕ್ಕೆ ನಾನು ಈಗ ಒಂದು ಪರ್ಟಿಕ್ಯುಲರ್ ಆಗಿ ಇದೇ ವೀಡಿಯೋದಲ್ಲಿ ಒಂದೆರಡು ಕ್ಲಿಪ್ಗಳನ್ನು ಆ್ಯಡ್ ಮಾಡ್ತೀನಿ. ಸೊ ನೀವು ನೋಡ್ಬೋದು, ನಾನು ಇಬ್ಬರ ಒಂದು ಪ್ರೂಫ್ ಆಗಿ ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ಒಬ್ಬರದ್ದು ಜೂನ್ 9ಕ್ಕೆ ಅಮೌಂಟ್ ಬಂದಿದೆ, ಇನ್ನೊಬ್ಬರದ್ದು ಜೂನ್ ಸೊ ಇವಾಗ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಅವರ ಒಂದು ಪ್ರೊಫೈಲನ್ನು ನಾನು ಓಪನ್ ಮಾಡಿ ಅನ್ನಭಾಗ್ಯ ಸ್ಕೀಮನ್ನು ಇಲ್ಲಿ ಚೂಸ್ ಮಾಡಿದಾಗ ನೋಡಿ, 9/6/2025ಕ್ಕೆ ಮೇಲ್ಗಡೆ ಬಂದಿರೋದು ನಿಮಗೆ ಪ್ರೂಫ್ ಆಗಿ ತೋರಿಸ್ತಾ ಇದ್ದೀನಿ. ಅಷ್ಟೇ ಅಲ್ಲ, ಸೊ ಇದು ಕೂಡ ಅವರಿಗೆ ಕಂಟಿನ್ಯೂಸ್ ಆಗಿ ಬಂದಿದೆ. ಗೃಹಲಕ್ಷ್ಮಿ ಯೋಜನೆ ಯಾವತ್ತೂ ಕೂಡ ಅವರಿಗೆ ಬ್ಯಾಕ್ ಅಂದರೆ ಎಲ್ಲೂ ಕೂಡ ಅವರಿಗೆ ಒಂದು ಮಂತು ಕೂಡ ಬ್ಯಾಕ್ ಬಂದಿಲ್ಲ. If in case ಹಾಗೇನಾದರೂ ಆದರೂ ಕೂಡ ಅದನ್ನು ಅವರು ಕಂಟಿನ್ಯೂಸ್ ಆಗಿ ಮತ್ತೆ ಒಂದು ರಿನ್ಯೂವಲ್ ಮತ್ತು ಏನು ಡಾಕ್ಯುಮೆಂಟ್ ಎಲ್ಲ ಬೇಕಾದನ್ನೆಲ್ಲ ಅಪ್ಡೇಟ್ ಮಾಡ್ತಾ ಹೋಗಿ ಅಮೌಂಟನ್ನು ತೊಗೊಂಡಿದ್ದಾರೆ. ಸೊ ಇನ್ನೊಬ್ಬರದು 13/6/2025ಕ್ಕೆ ಬಂದಿದೆ. ಸೊ ನೀವು ನೋಡ್ತಿರಬಹುದು, ಮೇಲ್ಗಡೆ ಬಂದಿದೆ. ಸೊ ಇದೇ ರೀತಿ ಹೊಸ ಹೊಸ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡೋದ್ರ ಮುಖಾಂತರ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾವು ಮಾಡೋ ಪ್ರತಿಯೊಂದು ವೀಡಿಯೋಸ್ ಕೂಡ ನಿಮಗೆ ಬರುತ್ತೆ. ಯಾರಿಗೆಲ್ಲ ಇನ್ನೂ ಅಮೌಂಟ್ ಬಂದಿಲ್ಲ, ಪ್ಲೀಸ್ ತಪ್ಪದೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾವು ಅದಕ್ಕೆ ಸೊಲ್ಯೂಷನ್ ಹುಡುಕ್ತೀವಿ.